ಗಂಧದ ಗೋಳು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ರೈತರು ದೇಶದ ಬೆನ್ನೆಲುಬು. ಈ ಥರದ ಪದಗಳು ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಅಥವಾ ಈ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಹೇಳೋದಕ್ಕೆ ಮಾತ್ರ ಸೀಮಿತ ಆಗುತ್ತೆ. ಯಾಕೆ, ಅದಕ್ಕೆ ಕಾರಣ ಏನು ಅಂತ ಅಂದರೆ, ರೈತರ ಗೋಳು ನಿಜಕ್ಕೂ ಕೂಡ ಕೇಳೋದಕ್ಕೆ ಯಾರೂ ಬರೋದಿಲ್ಲ. ಕೇವಲ ಉದ್ದುದ್ದ ಭಾಷಣಗಳನ್ನು ಮಾತ್ರ ರಾಜಕಾರಣಿಗಳು ಮಾಡ್ತಾರೆ. ರೈತರು ನಮ್ಮ ದೇಶದ ಬೆನ್ನೆಲುಬು, ಅವರು ನಮಗೆ ಹಾಗೆ ಹೀಗೆ ಬರೀ ಬಿಟ್ಟಿ ಬಿಲ್ಡಪ್ಗಳನ್ನು ಮಾತ್ರ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿಚಾರ ಈಗ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅದೇನಪ್ಪಾ ಅಂತ ಅಂದ್ರೆ, ರಾಜ್ಯ ಸರ್ಕಾರದಿಂದ ಶ್ರೀಗಂಧ ಬೆಳೆಗಾರರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಸ್ಯಾಂಡಲ್ ಸೋಪ್ ಕಚೇರಿಯ ಬಳಿ ಪ್ರತಿಭಟನೆ ನಡೆದಿದೆ. ಬೆಂಗಳೂರಿನ ಸ್ಯಾಂಡಲ್ ಸೋಪ್ ಕಚೇರಿ ಬಳಿ ನಡೆದಂತಹ ಪ್ರೊಟೆಸ್ಟ್ ಇದು. ಶ್ರೀಗಂಧ ಬೆಳೆಯುವಂತಹ ರೈತರಿಂದ ಒಂದು ರೀತಿ ಶಾಂತ ರೀತಿಯ ಪ್ರೊಟೆಸ್ಟ್ ಇದು. ಪ್ರತಿಭಟನೆಯ ಹಿನ್ನೆಲೆ ಹೆಚ್ಚಿನ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೈಗೊಳ್ಳಲಾಗಿತ್ತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅದಕ್ಕೆ ಕಾರಣ ಅನ್ಯಾಯ ಆಗ್ತಾ ಇದೆ. ನಾ ಹೇಳ್ತಾ ಇದ್ನಲ್ಲ, ನೀವು ಯಾವುದಾದ್ರೂ ಸರ್ಕಾರಿ ಕಾರ್ಯಕ್ರಮಗಳಿಗೆ ಹೋಗಿ ಅಥವಾ ಈ ಬೇರೆ ಬೇರೆ ಸಂದರ್ಭದಲ್ಲಿ ಈ ವಿಚಾರ ಹೇಳ್ತಾ ಇರ್ತಾರೆ, ರೈತರು ನಮ್ಮ ದೇಶದ ಕಣ್ಣಿದ್ದಂಗೆ, ಬೆನ್ನೆಲುಬಿದ್ದಂಗೆ. ಆದರೆ ನಿಜವಾಗ್ಲೂ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದರೆ, ಅದೆಲ್ಲ ಕೇವಲ ಮಾತಿಗಷ್ಟೇ ಸೀಮಿತ. ಆ್ಯಕ್ಚುಯಲ್ ಆಗಿ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ಲು. ಯಾಕೆಂತಂದರೆ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತ, ಅಂದರೆ ಈ ಶ್ರೀಗಂಧದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಈ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಮುಂದೆ ಒಂದಷ್ಟು ಪ್ರೊಟೆಸ್ಟ್ಗಳು ನಡೆದಿರುತ್ತೆ. ಅಲ್ಲಿ ನಾ ಆಮೇಲೆ ಹೇಳ್ತೀನಿ ಆ ವಿಚಾರ ಏನು ಅಂತ. ಬಟ್ ಈಗ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಇದು ಮೈಸೂರು ಸ್ಯಾಂಡಲ್ ಸೋಪ್ ಕಚೇರಿಯ ಮುಂಭಾಗದ ದೃಶ್ಯ ತೋರಿಸ್ತಾ ಇದ್ದೀವಿ. ಇಲ್ಲಿ ರೈತರು ತಮಗಾಗ್ತಾ ಇರುವಂಥ ಅನ್ಯಾಯವನ್ನ ಖಂಡಿಸಿ ನಡೆಸಿದಂತಹ ಶಾಂತಿಯುತವಾದಂಥ ಪ್ರತಿಭಟನೆ. ಏನ್ ಏನು ಅನ್ಯಾಯ ಆಗ್ತಾ ಇದೆ, ಏನಾಗಿದೆ, ಪ್ರತಿಯೊಂದು ಕೂಡ ನಾವೀಗ ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತೀವಿ. ಅಂತಿಂತ ಅನ್ಯಾಯ ಅಲ್ಲ ಇದು. ಯಾಕೆ ಅಂತಂದ್ರೆ, ಸರ್ಕಾರ ಶ್ರೀಗಂಧದ ಒಂದು ಮರಕ್ಕೆ ಎಷ್ಟು ಬೆಲೆ ಕೊಡುತ್ತೆ ಅಂತ ನೀವು ಕೇಳಿದ್ರೆ ನಿಜಕ್ಕೂ ಕೂಡ ನಿಮ್ಗೊಂದು ರೀತಿ ಆಶ್ಚರ್ಯ ಆಗತ್ತೆ. ಇನ್ಫ್ಯಾಕ್ಟ್ ನೀವು ನಂಬೋದಕ್ಕೂ ಕೂಡ ಸಾಧ್ಯ ಇಲ್ಲ. ಸರ್ಕಾರ ಶ್ರೀಗಂಧದ ಒಂದು ಮರಕ್ಕೆ ನಾನ್ನೂರ ಇಪ್ಪತ್ತು ರೂಪಾಯಿ ಮಾತ್ರ ಕೊಡುತ್ತೆ, ನೀವು ನಂಬಲೇಬೇಕು. ಆದ್ರೆ ಆ ಸಂಸ್ಥೆಯ ರಾಯಭಾರಿಗೆ ಆರು ಕೋಟಿ ಹಣವನ್ನ ಕೊಡುತ್ತೆ ಅಂತ ಅಂದ್ರೆ ನೀವು ಲೆಕ್ಕ ಹಾಕಿ. ಇದು ಕಾಂಗ್ರೆಸ್ ಸರ್ಕಾರ ರೈತರಿಗೆ ಮಾಡ್ತಾ ಇರುವಂತ ಅತಿ ದೊಡ್ಡ ಅನ್ಯಾಯ. ಅನ್ಯಾಯದ ಬಗ್ಗೆ ಸರ್ಕಾರ ಮತ್ತು ಕೆ ಎಸ್ ಡಿ ಎಲ್ಗೂ ಕೂಡ ರೈತರು ಮನವಿ ಮಾಡಿಕೊಂಡಿದ್ದಾರೆ. Karnataka Soaps and Detergents Limited ಏನಿದೆ, ತಕ್ಷಣ ಶ್ರೀಗಂಧ ಮರ ಕೊಳ್ಳುವಂತ ಬೆಲೆಯನ್ನ ಜಾಸ್ತಿ ಮಾಡಬೇಕು. ಒಂದು ವೇಳೆ ನೀವು ಬೆಲೆ ಏರಿಕೆ ಮಾಡಲಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ತಮನ್ನಾ ಭಾಟಿ ಅವರನ್ನ ರಾಯಭಾರಿಯಾಗಿ ಆಯ್ಕೆ ಮಾಡಿದಾಗ ಅನೇಕವಾದಂಥ ಪ್ರೊಟೆಸ್ಟ್ಗಳು ಬೇರೆ ಬೇರೆ ಭಾಗದಲ್ಲಿ ನಡೆದಿತ್ತು. ಅಲ್ರಿ, ಅಲ್ಲಿ ಬಂದು ಒಂದು ಹತ್ತು ಸೆಕೆಂಡ್, ಐದರಿಂದ ಹತ್ತು ಸೆಕೆಂಡ್ ಒಂದು ಆ್ಯಡ್ ಇರುತ್ತೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಬಂದು ಆಕ್ಟ್ ಮಾಡಿ ಹೋಗುವಂಥವರಿಗೆ ರಾಯಭಾರಿ, ಬ್ರ್ಯಾಂಡ್ ಅಂಬಾಸಿಡರ್ ಅಂತ ನೀವು ಅವ್ರಿಗೆ ಕೋಟಿ ಕೋಟಿ ಸುರಿತೀರಿ. ಆದರೆ ಶ್ರೀಗಂಧ ಮರ ಬೆಳೆಯುವಂಥ ರೈತರಿಗೆ ಎಷ್ಟರ ಮಟ್ಟಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ, ನಿಜಕ್ಕೂ ಫೋರ್ ಟ್ವೆಂಟಿ ರುಪೀಸ್ ಅಂತಂದ್ರೆ ಯಾರಾದ್ರೂ ನಂಬೋದಕ್ಕಾಗತ್ತಾ? ಎಲ್ಲಿ ಆರು ಕೋಟಿ, ಎಲ್ಲಿ ನಾನ್ನೂರ ಇಪ್ಪತ್ತು ರೂಪಾಯಿ? ಅಂದರೆ ರೈತರಿಗೆ ಮಾತ್ರ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತಾ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತು ಇನ್ನೊಂದಷ್ಟು ವಿಚಾರಗಳನ್ನು ಕೂಡ ನೋಡ್ತಾ ಹೋಗೋಣ. ಒಂದ್ ಕಡೆ ಪ್ರೊಟೆಸ್ಟ್ ಆಗಿದೆ, ಆಮೇಲೆ ಆ ಪ್ರೊಟೆಸ್ಟ್ನ ದೃಶ್ಯಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆರು ಕೋಟಿ ಇಪ್ಪತ್ತು ಲಕ್ಷ ಬ್ರ್ಯಾಂಡ್ ಅಂಬಾಸಿಡರ್ಗೆ, ಆದರೆ ರೈತರಿಗೆ ಕೊಡ್ತಾ ಇರೋದೆಷ್ಟು? ನಾನ್ನೂರ ಇಪ್ಪತ್ತು ರೂಪಾಯಿ. ಅದಕ್ಕೆ ನಾನು ಹೇಳಿದ್ದು ಏನು ಅಂತಂದ್ರೆ, ಕೇವಲ ಮಾತಿಗಷ್ಟೇ ಸೀಮಿತ, ರೈತರು ದೇಶದ ಬೆನ್ನೆಲುಬು. ಇದೆಲ್ಲ ನೀವು ಪೇಪರಲ್ಲಿ ಹಾಕೋದಕ್ಕೆ ಅಥವಾ ಓದೋದಕ್ಕೆ, ಇಲ್ಲ ನೀವೆಲ್ಲಾದ್ರೂ ಸ್ಟೇಟಸ್ಗಳು ಹಾಕತ್ತೀರಾ ಅಂತಂದ್ರೆ ಅದಕ್ಕೆ ಮಾತ್ರ ಸೀಮಿತ ಅಷ್ಟೇ. ಆ್ಯಕ್ಚುಲ್ ಆಗಿ ಆ ಥರದ್ದು ಇರೋದೇ ಇಲ್ಲ. ಅನ್ಯಾಯ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ.